ನಮ್ಮನ್ನ ನಾವು ಹೆಂಗ ಆಳ್ಕೋಬೇಕು ಅನ್ನೋ ನಿಯಮಗಳನ್ನೇನ್ ಬರಿತೀವಲ್ಲ, ನಮ್ಮನ್ನ ನಾವು ಹೆಂಗ ಆಳ್ವಿಕೆ ಮಾಡ್ಕೋಬೇಕು ಅಂತ ಬರೆದಿಟ್ಟ ಒಂದು ಲಿಖಿತ ದಾಖಲೆ ಅದು. ಏನರ್ಥ ಆತು? ಸಾಲಿ ಹೆಂಗಿರ್ಬೇಕು, ಆರೋಗ್ಯ ಇಲಾಖೆ ಹೆಂಗಿರ್ಬೇಕು, ಒಂದು ರಾಜ್ಯ ಅಂದ್ರೆ ಹೆಂಗ, ಒಂದು ಸೈನ್ಯ ಅಂದ್ರೆ ಹೆಂಗ, ಪೊಲೀಸರಂದ್ರೆ ಯಾರು, ನೇಮಕಾತಿ ಹೆಂಗಾಗ್ಬೇಕು, ರಿಟೈರ್ಮೆಂಟ್ ಹೆಂಗಾಗ್ಬೇಕು, PWD ಹೆಂಗಿರ್ಬೇಕು, ಲೋಕೋಪಯೋಗಿ ಇಲಾಖೆ, ರೋಡ್ ಯಾರು ಮಾಡಬೇಕು, ಬಂದರುಗಳನ್ನು ಯಾರು ನೋಡ್ಕೋಬೇಕು, ಬೀಜ ಬಿತ್ತನೆ ಮಾಡ್ಲಿಕ್ಕೆ ಉತ್ಪನ್ನಗಳನ್ನ ಬೀಜಗಳನ್ನ ಯಾರು ಕೊಡಬೇಕು, ಅದ್ರ ಗುಣಮಟ್ಟ ಯಾರು ಕಾಯ್ಬೇಕು, ಅಂಗನವಾಡಿ ಎಲ್ಲಿರ್ಬೇಕು, ಹೈಸ್ಕೂಲ್ ಎಲ್ಲಿರ್ಬೇಕು, ಇದನ್ನೆಲ್ಲ ನಿಯಮಗಳನ್ನು ರೂಪಿಸ್ತಾರಲ್ಲ. ಮಠ ಅಂದ್ರೆ ಯಾವುದು, ಅಂಗನವಾಡಿ ಅಂದ್ರೆ ಯಾವುದು, ಎಲ್ಲದಕ್ಕೊಂದು ಅರ್ಥ ಬೇಕು ತಾನೆ. ಎಲ್ಲವನ್ನೂ ಬರದೇನಿಟ್ಟಾರಲ್ಲ ಬೃಹತ್ತು ಹೊತ್ತಿಗೆ, ಅದಕ್ಕೆ ಸಂವಿಧಾನ ಅಂತಾರ. ನಮ್ಮನ್ನ ನಾವು ಹೇಗೆ ಆಳ್ವಿಕೆ ಮಾಡ್ಕೋಬೇಕನ್ನೋದನ್ನ ನಾವೇ ನಮಗಾಗಿ ಬರೆದಿಟ್ಟುಕೊಂಡ ಒಂದು ಲಿಖಿತ ಬೃಹತ್ತಾದ ಒಂದು ದಾಖಲೆ. ಅದಕ್ಕೇನಂತಾರ? ಸಂವಿಧಾನ ಅಂತಾರ. ನೀವೆಲ್ಲ ದೊಡ್ಡವರಾದ್ಮೇಲೆ ಓದ್ತಿರೋದನ್ನ. ಇಲ್ಲಿ ಇರುತ್ತ ಸಣ್ಣದ್ ಮಾಡ್ರ ಪಾಕೆಟ್ ಸಂವಿಧಾನ ಅಂತ ಹೇಳ್ಬೇಕು ಸರ್ ಅವ್ರಿಗೆಲ್ಲ. ಅಯ್ಯೋ, ಇದು ಊರಲ್ಲಿ ಒಬ್ಬ ದೊಡ್ಡ ಶ್ರೀಮಂತ ಇದ್ಬಿಟ್ರೆ ಅವನೇ ನಡೆಸ್ತವನೇ ಎಲ್ಲ, ಒಂದು ಕಾಯ್ದೆ ಬೇಕು, ಒಂದು ಕಾನೂನು ಬೇಕು, ನನ್ನ ಜನ ಉದ್ಧಾರ ಆಗ್ಬೇಕು ಅಂತ ಹೇಳಿ ಇಡೀ ಜಗತ್ತಿನಲ್ಲೇ ಬಹುದೊಡ್ಡ ಸಂವಿಧಾನ. ಸಂವಿಧಾನ ಅಂದ್ರೇನು? ಒಂದು ದೇಶ ನಮ್ಮನ್ನ ನಾವು ಹೆಂಗ ಆಳ್ಕೋಬೇಕು ಅನ್ನೋ ನಿಯಮಗಳನ್ನೇನ್ ಬರಿತೀವಲ್ಲ, ನಮ್ಮನ್ನ ನಾವು.